ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಇಲ್ಲಿ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಸೋಮವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟಿಗೆ ಬೆಡ್ ಮೇಲಿರುವಂಥ ಸ್ವಲ್ಪ ಧೂಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟ್ ಅಡುಗೆ ಮನೆಗೆ ಹೋಗಿ ನನ್ನ ಕೆಲಸಗಳನ್ನು ಶುರು ಮಾಡಿಕೊಂಡೆ. ಇವತ್ತು ನಮ್ಮ ತಾಯಿ ಅವರ ಫ್ರೆಂಡ್ಸ್ ಜೊತೆ ಕಾಶಿ ಮತ್ತು ಅಯೋಧ್ಯ ಟ್ರಿಪ್ಪನ್ನು ಹೋಗ್ತಾಯಿದ್ದಾರೆ, ಟ್ರಿಪ್ಪಿಗೆ ಹೋಗ್ತಾಯಿದ್ದಾರೆ. ಹಾಗಾಗಿ ನಾನು ಬೆಳಗ್ಗೆನೇ ಅವರಿಗೋಸ್ಕರ ಚಟ್ನಿ ಪುಡಿ ಮತ್ತು ಚಪಾತಿ ಮಾಡೋಣ ಅಂಥೇಳಿ, ಟ್ರೈನಲ್ಲಿ ಹೋಗೋದ್ರಿಂದ ಅಲ್ಲಿ ಫ್ರೆಂಡ್ಸ್ ಜೊತೆ ತಿನ್ನೋದಕ್ಕೆ ಬೇಕಾಗುತ್ತೆ ಅಂಥೇಳಿ ಮಾಡೋಣ ಅಂತೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ನಿನ್ನೆ ಚಿಕ್ಕಪೇಟೆಗೆ ಹೋಗಿದ್ದೆ ಫ್ರೆಂಡ್ಸ್, ಅಲ್ಲಿ ಒಂದು ಈ ಚಾಪರನ್ನು ತೊಗೊಂಡು ಬಂದೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ನಾನು ಇದನ್ನು ಉಪಯೋಗಿಸ್ಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಫಸ್ಟಿಗೆ ಚಪಾತಿ ಹಿಟ್ಟನ್ನು ರೆಡಿ ಮಾಡಿಕೊಂಡೆ. ಚಪಾತಿ ಹಿಟ್ಟು ರೆಡಿ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು
ನೀರು ಖಾಲಿ ಮಾಡ್ತೀನಿ, ನಮಗೆ ಸಮಸ್ಯೆ. ಎರಡು ಟ್ಯಾಂಕ್ ನೀರು ಖಾಲಿ ಆಗ್ಬಿಟ್ಟೈತೆ. ರಾತ್ರಿ ಓಡಿ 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 ನೀರಿಲ್ಲ.
ಅದು ನೆನೆಲಿಕ್ಕೆ ಬಿಟ್ಟೆ ನಾನು.
ನೋಡಿ, ಇನ್ನೂ ಓಡ್ತಾನೆ ನೋಡಿ.
ಚಪಾತಿ ಮಾಡುವಾಗ ಸ್ವಲ್ಪ ಬೆಚ್ಚಗಿರೋ ನೀರನ್ನು ಹಾಕ್ಕೊಂಡ್ರೆ ತುಂಬ ಸಾಫ್ಟಾಗಿ ಚಪಾತಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಬೆಳಗ್ಗೆ 11 ಗಂಟೆಗೆ ಟ್ರೈನ್ ಇರೋದ್ರಿಂದ ಬೇಗ ಬೇಗ ಎಲ್ಲ ಕೆಲಸಗಳನ್ನ ಮಾಡ್ಕೋಬೇಕು ಅಂಥೇಳಿ ಫಾಸ್ಟಾಗಿ ಕೆಲಸ ಮಾಡಿಸ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ಗೆ ನಮಗೂ ಕೂಡ ಚಪಾತಿನೇ ಮಾಡಬೇಕಾಗಿತ್ತು. ಹಾಗಾಗಿ ನಮಗೆ ಮತ್ತು ನಮ್ಮ ತಾಯಿಗೆ ಕೊಟ್ಟು ಕಳ್ಸೋದಕ್ಕೆ ಎಲ್ಲದಕ್ಕೂ ಚಪಾತಿ ಹಿಟ್ಟನ್ನು ಕಲಸಿಟ್ಟೆ. ಹಾಗೆ ನಮ್ಮ ಮನೆಯವರು ಬೆಳಗ್ಗೆನೇ ಕಾಫಿ ಮಾಡಿಕೊಡು ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಹಾಲನ್ನು ತಗೊಂಡು ಬಂದು ಕಾಫಿ ಮಾಡೋಕ್ಕೆ ರೆಡಿ ಮಾಡಿದೆ. ಒಂದು ಸೈಡಲ್ಲಿ ಚಟ್ನಿ ಪುಡಿಗೆ ಬೇಕಾಗಿರುವಂಥ ಎಲ್ಲ ಪದಾರ್ಥಗಳನ್ನ ಹುರಿದು ಎತ್ತಿಟ್ಟಿದ್ದೆ ನಾನು. ಅದು ಸ್ವಲ್ಪ ಆರಿದ ಮೇಲೆ ಮತ್ತೆ ನಾವು ಪೌಡ್ರ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟರೆ ಒಂದು ವಾರ ತನಕ ಉಪಯೋಗಿಸ್ಬೋದು ಅದನ್ನು. ಬೆಳಗ್ಗೆ ನಮ್ಮ ತಾಯಿಗೆ 11 ಗಂಟೆಗೆ ಟ್ರೈನ್ ಇರೋದ್ರಿಂದ ನಾನು ಮಧ್ಯಾಹ್ನ ಸ್ವಲ್ಪ ಲೇಟ್ ಆಗ್ಬೋದು ಬರಲಿಕ್ಕೆ, ಅವ್ರನ್ನ ಕಳಿಸಿ ಅಂಥೇಳಿ ಫಸ್ಟಿಗೆ ಈಗ ಸ್ವಲ್ಪ ಕುಸ್ಲಕ್ಕಿ ಅನ್ನ ಕೂಡ ಮಾಡಿಟ್ಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಈ ಕುಸ್ಲಕ್ಕಿ ಅನ್ನದ ಜೊತೆಗೆ ನಮಗೆ ಸಾಂಬಾರೇ ಇರಬೇಕು ಅಂತ ಏನಿಲ್ಲ, ಒಂದು ಪಲ್ಯ ಏನಾದರೂ ಇದ್ದರೂ ಸಾಕು, ಟೊಮೊಟೊ ಸಾರು ಇಲ್ಲ ಪಲ್ಯ ಅಂಥದ್ದಿದ್ದರೆ ಸಾಕು, ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ಮತ್ತು ಈ ಅಕ್ಕಿ ಊಟ ಮಾಡೋದ್ರಿಂದ, ಈ ಅಕ್ಕಿಯಲ್ಲಿ ಅನ್ನ ಮಾಡಿ ಊಟ ಮಾಡೋದ್ರಿಂದ ನಮಗೆ ವೆಯ್ಟ್ ಜಾಸ್ತಿ ಆಗಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ನೋಡಿ, ಒಂದು ಸೈಡಲ್ಲಿ ಅನ್ನ ಆಗ್ತಾಯಿದೆ, ಒಂದು ಸೈಡಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ, ಇನ್ನೊಂದು ಸೈಡು ನಾನು ಹುರಿದಿಟ್ಟಿದ್ದಂಥ ಚಟ್ನಿ ಪುಡಿಯನ್ನು ಪುಡಿ ಮಾಡಿಕೊಂಡೆ. ಹಾಗೆ ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ನಾನು ಕೂಡ ಫ್ರೆಶಪ್ ಆಗಿ ಅಮ್ಮನ ಮನೆ ಕಡೆ ಹೊರಟೆ. ಸ್ವಲ್ಪ ದೂರ ಇರೋದ್ರಿಂದ ಮನೆ, ನನ್ನ ಮಗನಿಗೆ ಹೇಳಿದೆ ಸ್ವಲ್ಪ ಡ್ರಾಪ್ ಮಾಡಪ್ಪ ಅಂತ. ಆಯ್ತು ಮಮ್ಮಿ ಡ್ರಾಪ್ ಮಾಡ್ತೀನಿ ಅಂತೇಳಿ ಅವನು ಕೂಡ ಬಂದ ಜೊತೆಯಲ್ಲೇ. ಈಗ ನಾನು ನನ್ನ ಮಗ ನನ್ನ ತಾಯಿ ಮನೆ ಹತ್ರ ಹೋಗ್ತಾ ಇದ್ದೀವಿ.
ನಿಮ್ಮ ಅಮ್ಮನ ಸೇಫ್ಟಿ ಮಾಡ್ತೀನಪ್ಪ.
ಈಗ ನಮ್ಮ ತಾಯಿ ಮನೆ ಫ್ರೆಂಡ್ಸ್.
ಎಲ್ಲ ಫೋಟೋ ಹಿಡಿತಾ ಇದೀವಿ, ಎಲ್ಲ ಹೋಗ್ತಾ ಇದೀವಿ ಅಂತ.
ಆಯ್ತು, ಹುಷಾರಾಗಿ ಹೋಗಿ ಬನ್ರಿ.
ಆಯ್ತಾ, ಕಳ್ಸೋ ಇವಾಗ ನಾವೆಲ್ಲ
ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಬಸ್ಸಲ್ಲಿ ಹೋಗಿ ಟ್ರೈನ್ ಕ್ಯಾಚ್
ಹುಷಾರಾಗಿ ಹೋಗಿ ಬನ್ರಿ. ಹಾಂ, ಅವ್ರಿಗೆ ಗೊತ್ತಾಗಲ್ಲ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ರಿ, ಎಲ್ಲೋ ನಿಲ್ಸ್ಬೇಡ್ರಿ.
ಆಯ್ತು,
ಮಾಡಬೇಕಾಗುತ್ತೆ ಹಾಗಾಗಿ ನಾಳೆ ಕ್ಯಾಬ್ ಬುಕ್ ಮಾಡೋಣ ಅಂತ
ಹಾಂ.
ನಿನ್ನ ನೀನು ಮಧ್ಯದಲ್ಲಿ ಹಾಕ್ತಿದ್ದೆ.
ಈಗಲೂ ಕಳಿಸ್ತಾ ಇದ್ದೀನಿ. ಹಾಗೆ ನನ್ನ ಫ್ಲೈಟ್ನ ಒಂಚೂರು ದುಡ್ಡು ಹಾಕಿ ಕೊಟ್ಟು ಸೇಫಾಗಿ ಹೋಗಿ ನಮ್ಮ ತಾಯಿನ
ಯಾಕೆ ಆಮೇಲೆ
ಹಾಂ ಹಾಂ, ಬೇಡ ಬೇಡ.
ಹ್ಯಾಪಿ ಜರ್ನಿ ಅಂತ ಹೇಳಿ ಈಗ ನಾನು ಮನೆ ಕಡೆ ಹೊರಟೆ.
Happy journey.
ನಮಸ್ತೆ ಫ್ರೆಂಡ್ಸ್.